Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಮಹಿಳೆಯರಿಗೆ ಯೂಸ್ಫುಲ್ ಆಗುವಂತಹ ಒಂದು kitchen tips ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ತುಂಬ ಜನರಿಗೆ ಈ ಟಿಪ್ಸ್ಗಳು ಗೊತ್ತಿರಬಹುದು, ಗೊತ್ತಿಲ್ಲದೇನೂ ಇರಬಹುದು. ಖಂಡಿತವಾಗಲೂ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ನಲ್ಲಿ ಆಲ್ ಅನ್ನಂತಹ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮೊದಲನೇ ಟಿಪ್ ಏನಪ್ಪಾ ಅಂದರೆ, ನಾವು ಕಿಚನಲ್ಲಿ ಹೆಚ್ಚಾಗಿ ಮಹಿಳೆಯರು ದಿನ ಕಳೆಯುವಂಥದ್ದೇ ಬಂದು ಕಿಚನಲ್ಲಿ ಆಗಿರುತ್ತೆ. ಬೆಳಗ್ಗೆ ತಿಂಡಿ ಆಗಿರ್ಬೋದು, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲನೂ ಕೂಡ ನಾವು ಟೈಮ್ ಟು ಟೈಮ್ಗೆ ಮಾಡಿಕೊಡ್ಬೇಕಾಗತ್ತೆ. ಸೊ ಅದರಲ್ಲೂ ಕೂಡ ಮೊದಲನೇ ಟಿಪ್ ಏನಪ್ಪಾ ಅಂದರೆ, ನಾವು ಚಪಾತಿ ಮಾಡ್ತೀವಿ, ಪೂರಿ ಮಾಡ್ತೀವಿ. ಸೊ ಚಪಾತಿ ಪೂರಿ ಎಲ್ಲ ಮಾಡಿ ಆದ್ಮೇಲೆ ಏನಾಗುತ್ತೆ, ಅದರ ಲಟ್ಟಣಿಗೆ ಆಗಿರ್ಬೋದು, ಅದರ ಚಪಾತಿದು ಮಣೆ ಏನಿದೆ ಅದಕ್ಕೆ ಹಿಟ್ಟು ಅಂಟ್ಕೊಂಡಿರುತ್ತೆ. ಸೊ ಇದರಲ್ಲಿ ಅಂಟ್ಕೊಂಡಿರುವಂತಹ ಹಿಟ್ಟು ಬೇಗನೆ ಹೋಗಬೇಕು ಅಂದರೆ ನೀವು ಒಂದು ಟಿಪ್ಪನ್ನು ಫಾಲೋ ಮಾಡಬೇಕು. ಏನಪ್ಪಾ ಅಂದರೆ, ಬಿಸಿ ನೀರಿಗೆ ಡಿಶ್ ವಾಶ್ ಸೋಪ್ ಆಗಿರ್ಬೋದು ಅಥವಾ ಡಿಶ್ ವಾಶ್ ಲಿಕ್ವಿಡ್ ಆಗಿರ್ಬೋದು, ಅದನ್ನು ನೀವು ಬಿಸಿನೀರಿಗೆ ಹಾಕಿ ಅದರಲ್ಲಿ ನೀವು ಚಪಾತಿ ಏನು ಮಾಡಿರ್ತೀರ, ಲಟ್ಟಣಿಗೆ ಏನಿದೆ ನೋಡಿ ಅದನ್ನು ಯೂಸ್ ಮಾಡಿರ್ತೀರಾ ಅದು ಆಗಿರ್ಬೋದು, ಅಥವಾ ಏನು ಹಿಟ್ಟೆಲ್ಲ ಅಂಟ್ಕೊಂಡಿರುತ್ತೆ ಅದನ್ನು ಆ ನೀರಲ್ಲಿ ಹಾಕಿ ನೆನೆಸಿಡಿ. ನೆನೆಸಿಟ್ಟು ಆಮೇಲೆ ನೀವು ಸ್ಕ್ರಬ್ಬಲ್ಲಿ ಅಥವಾ ಏನು ನೀವು ಏನು ಯೂಸ್ ಮಾಡ್ತೀರಾ ವಾಶ್ ಮಾಡೋದಕ್ಕೆ ಅದರಲ್ಲಿ ಉಜ್ಜಿ ನೀವು ಬಹಳ ಬೇಗನೆ ಕ್ಲೀನ್ ಆಗುತ್ತೆ. ಖಂಡಿತ ಟಿಪ್ಪನ್ನು ಯೂಸ್ ಮಾಡಿ ನೋಡಿ. ಯಾಕಂದರೆ ತುಂಬ ಜನರಿಗೆ ಅದು ಹಾಗೇನೆ ಅಂಟ್ಕೊಂಡು ಅಂಟ್ಕೊಂಡು ಬೇಗನೆ ಅದು ರಿಮೂವ್ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ. ತುಂಬ ಹೊತ್ತು ನಾವು ನೀರಿನ ಅಡಿಯಲ್ಲಿ ನೆನೆಸಿಡ್ತೀವಿ ಅದು ಸಿಂಕಲ್ಲಿ. ಸೊ ಅದೆಲ್ಲ ಅವಶ್ಯಕತೆ ಇರೋದಿಲ್ಲ. ಸೊ ಈ ಥರ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಈ ಒಂದು ಮಾಹಿತಿ ಅಥವಾ ಈ ಒಂದು ಟಿಪ್ಸ್ ಮಹಿಳೆಯರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿನಿ. ನೆಕ್ಸ್ಟ್ ಏನಪ್ಪಾ ಅಂದರೆ, ನೀವು ಬಳಸುವಂತಹ ಅಡುಗೆಗೆ ಹೆಚ್ಚಾಗಿ ನಾನ್ ವೆಜ್ ಎಲ್ಲ ಮಾಡೋರಿಗೆ ಅನ್ಸುತ್ತೆ ಆ ಬೆಳ್ಳುಳ್ಳಿ ಅವಶ್ಯಕತೆ ಸ್ವಲ್ಪ ಜಾಸ್ತಿ ಬೀಳುತ್ತೆ. ಅದರಲ್ಲೂ ಬೆಳಿಗ್ಗೆ ಅಡುಗೆ ಮಾಡ್ತೀವಿ, ಬೇಗನೆ ಅಡುಗೆ ಮಾಡ್ತೀವಿ ಅಂದರೆ ಬೆಳ್ಳುಳ್ಳಿನ ಸುಲ್ದ್ಕೊಂಡು ಇರೋದಕ್ಕಾಗತ್ತಾ? ಖಂಡಿತವಾಗ್ಲೂ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಿ ಅಂದರೆ, ರಾತ್ರಿ ಹೊತ್ತೆ ನೀವು ಈ ಕೆಲಸಗಳನ್ನು ಮಾಡಿ ಮುಗಿಸಿಡಿ. ಬೆಳಗ್ಗೆ ನಿಮಗೆ ಅದು ಮಾಡೋದಕ್ಕೆ, ಕೆಲಸವನ್ನು ಬೇಗ ಬೇಗ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಅಂದ್ಕೊಳ್ಬೋದು. ನೆಕ್ಸ್ಟ್ ಏನಪ್ಪಾ ಅಂದರೆ, ಈರುಳ್ಳಿಯನ್ನು ಕಟ್ ಮಾಡುವಾಗ ನೆಕ್ಸ್ಟ್ ಟಿಪ್ಪು, ಮೂರನೇ ಟಿಪ್ಪು, ಈರುಳ್ಳಿಯನ್ನು ಕಟ್ ಮಾಡುವಾಗ ಸಾಮಾನ್ಯವಾಗಿ ಎಲ್ಲರ ಕಣ್ಣಲ್ಲೂ ನೀರನ್ನು ತರಿಸ್ತದೆ. ತುಂಬ ಜನರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಅದರಲ್ಲಿ ಎರಡು ಟೈಪ್ನ ಈರುಳ್ಳಿ ಇದೆ. ಒಂದು ಜಾಸ್ತಿ ರೆಡ್ ಕಲರ್ ಬರುತ್ತೆ, ಸೊ ಅದು ಸ್ವಲ್ಪ ಜಾಸ್ತಿ ಖಾರ ಇರುತ್ತೆ. ಸೊ ಈರುಳ್ಳಿಯನ್ನು ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರಬಾರ್ದು ಅಂದರೆ ಏನು ಮಾಡಬೇಕು, ಅದರ ಒಂದು ಮೇಲ್ಭಾಗವನ್ನು ಏನು ಹೇಳ್ತಾರೆ ಬರಬಾರ್ದು ಅಂದರೆ ಈರುಳ್ಳಿಯ ಸಿಪ್ಪೆನ ನೀವು ಬಿಡಿಸ್ಬಿಟ್ಟು ಅದನ್ನು ನೀರಿನಲ್ಲಿ ಹಾಕಿಡಿ ಸ್ವಲ್ಪ ಹೊತ್ತು, ಆಮೇಲೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಖಾರ ಅಂತ ಗೊತ್ತಾಗೋದಿಲ್ಲ, ಕಣ್ಣಲ್ಲಿ ನೀರು ಕೂಡ ಜಾಸ್ತಿ ಬರೋದಿಲ್ಲ. ಈ ಟಿಪ್ಪನ್ನು ನೀವು ಫಾಲೋ ಮಾಡಿ ನೋಡಿ. ಇನ್ನೊಂದೇನಪ್ಪ ಅಂದರೆ, ಹೆಚ್ಚಾಗಿ ಈರುಳ್ಳಿ ಕಟ್ ಮಾಡಿ, ಈರುಳ್ಳಿ ಏನು ಮಾಡ್ತಾರೆ, ಈರುಳ್ಳಿಯನ್ನು ಕಟ್ ಮಾಡುವಾಗ ಅದು ನೀರು ಬರಬಾರ್ದು ಕಣ್ಣಲ್ಲಿ ಅಂದರೆ ಅದರ ಮೇಲ್ಭಾಗವನ್ನು ಕಟ್ ಮಾಡಿ ತಲೆ ಮೇಲೆ ಇಟ್ಕೊಳ್ತಾರೆ. ಸೊ ಅದನ್ನು ಕೂಡ ನಾನು ಫಾಲೋ ಮಾಡಿದ್ದೀನಿ, ಸಮ್ಟೈಮ್ಸ್ ಆಗತ್ತೆ. ಸೊ ನೀವು ಕೂಡ ಅದನ್ನು ಟ್ರೈ ಮಾಡಿ. ಯಾಕಂದರೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಈರುಳ್ಳಿಯನ್ನು ಕಟ್ ಮಾಡುವಾಗ ಅದರ ಮೇಲ್ಭಾಗವನ್ನು ಸ್ವಲ್ಪ ಕಟ್ ಮಾಡಿ ಟೋಪಿ ಥರ ತಲೆ ಮೇಲೆ ಇಟ್ಕೊಳ್ಳಿ ಕಟ್ ಮಾಡೋ ತನಕ ಅಂತ. ಸೊ ಅದು ಕೂಡ ಒಂದು ಟಿಪ್ಪನ್ನು ಫಾಲೋ ಮಾಡಿ ನೀವು ಕೂಡ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಅಡುಗೆ ಮನೆಯಲ್ಲಿ ಹೆಚ್ಚಾಗಿ ಅಡುಗೆ ಮಾಡ್ತಾ ಇರ್ತೀವಿ, ಎಣ್ಣೆ ಪದಾರ್ಥಗಳು ಕರಿಯೋದಾಗಿರ್ಬೋದು, ಈ ಥರ ಮಾಡ್ತಾ ಇರ್ತೀವಿ. ಗೋಡೆಗಳಲ್ಲಿ ಜಿಡ್ಡಾಗತ್ತೆ, ಗ್ಯಾಸ್ ಸ್ಟವ್ ಮೇಲೆ ಜಿಡ್ಡಾಗುತ್ತೆ, ನೆಲದ ಮೇಲೆಲ್ಲ ಜಿಡ್ಡಾಗತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೇಲಿ ಕಲೆ ಕೊಳೆ ಎಲ್ಲನೂ ಆಗಿರುತ್ತೆ, ಎಣ್ಣೆ ಜಿಡ್ಡು ಎಲ್ಲನೂ ಕೂಡ ಆಗಿರುತ್ತೆ. ಬಟ್ ಎಣ್ಣೆ ಜಿಡ್ಡನ್ನು ಹೋಗಲಾಡಿಸೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಡಬ್ಬಗಳ ಮೇಲೆ ಜಿಡ್ಡು ಆಗುವಂಥದ್ದು, ಎಣ್ಣೆ ಆಗುವಂಥದ್ದು. ಸೊ ಇದು ಬಹಳ ಬೇಗನೆ ಹೋಗಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ವಿನೆಗರ್ ಮತ್ತು ಅಡುಗೆ ಸೋಡಾನ ಮಿಕ್ಸ್ ಮಾಡಿಬಿಟ್ಟು ಸಿಂಪಡಿಸಿ. ಅದನ್ನು ಮಿಕ್ಸ್ ಮಾಡ್ಕೊಂಡು ನೀವು ಅದನ್ನು ನೀರನ್ನು ಅದರ ಮೇಲೆ ಹಾಕ್ಬೋದು, ಇಲ್ಲ ನೀವು ಅದನ್ನು ಸ್ಕ್ರಬ್ ಮುಖಾಂತರ ಸ್ಕ್ರಬ್ ಮಾಡಿ ಅದನ್ನು ವಾಶ್ ಮಾಡೋದು ಬಹಳ ಬೇಗನೆ ಹೋಗುತ್ತೆ. ಎಣ್ಣೆ ಜಿಡ್ಡು ಆಗಿರ್ಬೋದು, ಆಮೇಲೆ ಕಲೆಗಳಾಗಿರ್ಬೋದು, ಕೊಳೆ ಏನಾದರೂ ಅಂಟ್ಕೊಂಡಿದ್ರೆ ಬಹಳ ಬೇಗನೆ ಅದು ಹೋಗುತ್ತೆ. ಅಂದರೆ ಸ್ವಲ್ಪ ನೀವು ಅಡುಗೆ ಸೋಡಾ ಮತ್ತು ವಿನೆಗರನ್ನು ಯೂಸ್ ಮಾಡಿ ನೀವು ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಆಲೂಗಡ್ಡೆಯನ್ನು ಬೇಯಿಸುವಾಗ ಸಿಪ್ಪೆ ಬೇಗ ಬರಬೇಕು, ಅದು ಸಿಪ್ಪೆ ಅದನ್ನು ಬೇಗ ಸುಲಿಬೇಕು ಅಂದರೆ ಏನು ಮಾಡಿ ಅಂದರೆ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ಬೇಯಿಸ್ಕೊಳ್ಳಿ. ಬಹಳ ಬೇಗನೆ ಸಿಪ್ಪೆನ ನೀವು ತೆಗೆಯೋದಕ್ಕೆ ಈಸಿ ಆಗತ್ತೆ ಅಂತಲೇ ಹೇಳ್ಬೋದು. ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ನೀವು ಆ ಒಂದು ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂದರೆ ಸಕ್ಕರೆಯ ಡಬ್ಬದಲ್ಲಿ, ಸಕ್ಕರೆ ಅಂದರೆ ಹೆಚ್ಚಾಗಿ ಇರುವೆ ಬರುತ್ತೆ. ಸಾಮಾನ್ಯವಾಗಿ ಸಕ್ಕರೆ ಅಂದರೆ ಸಾಕು ಇರುವೆಗಳು ಬಂದೇ ಬರುತ್ತೆ. ಸೊ ಸಕ್ಕರೆ ಡಬ್ಬ ಆಗಿರ್ಬೋದು ಅಥವಾ ಸಕ್ಕರೆಗೆ ಇರುವೆ ಬರಬಾರ್ದು ಅಂತ ಅಂದರೆ ಅದರಲ್ಲಿ ಒಂದು 2, 3, 4 ಲವಂಗ ಏನಿದೆ ನೋಡಿ, ಲವಂಗವನ್ನು ಅದ್ರೊಳಗಡೆ ಹಾಕಿಡಿ. ಆವಾಗ ಇರುವೆಗಳು ಅದರ ಸುತ್ತನೂ ಬರೋದಿಲ್ಲ ಅಂತಲೇ ಹೇಳ್ಬೋದು. ಅದರ ಸ್ಮೆಲ್ಲಿಗೆ ಇರುವೆಗಳು ಬರೋದಿಲ್ಲ. ಸೊ ಈ ಒಂದು ಟಿಪ್ಗಳನ್ನು ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಇದು ತುಂಬಾ ಒಂದು ಯೂಸ್ಫುಲ್ ಆಗುವಂತಹ ಒಂದು ಟಿಪ್ ಅಂತಾನೆ ಹೇಳ್ಬಹುದು. ಆಮೇಲೆ ಇನ್ನೊಂದು ಕೊನೆಯ ಟಿಪ್ ಏನಪ್ಪಾ ಅಂದರೆ, ತೆಂಗಿನಕಾಯಿಯನ್ನ ನಾವು ತುರಿದ್ಬಿಟ್ಟು ಇಟ್ಟಿರ್ತೀವಿ. ಸೊ ಅದು ತಾಜಾವಾಗಿರ್ಬೇಕು, ಫ್ರೆಶ್ ಆಗಿರ್ಬೇಕು ಅಂದರೆ ನಾವು ಎಷ್ಟು ಬೇಕೋ ಅಷ್ಟನ್ನ ಬಳಸಿ ಮಿಕ್ಕಿರೋದನ್ನ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಅದು ಫ್ರೆಶ್ ಆಗಿರ್ಬೇಕು ಅಂದರೆ ಅಲ್ಲಿ ಸ್ವಲ್ಪ ನೀವು ಕರಿಬೇವನ್ನ ಹಾಕಿಡಿ. ಸೊ ಅದ್ರ ಜೊತೆಗೆ ನಿಮಗೆ ಉಳಿದಿರುವಂತಹ ಕಾಯಿಯ ಏನು ಇನ್ನೊಂದು ಭಾಗ ಏನಾದರೂ ಇದ್ದರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸವರಿಟ್ರೆ ಅದು ಬಹಳ ಬೇಗನೆ ಕೆಡೋದಿಲ್ಲ. ಈ ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟಿಪ್ಸ್ಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Lots of love.